ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. MGN Expressway road safety sessions for you ಐದನೇ ಅಧಿವೇಶನಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತಿನ ಈ ಅಧಿವೇಶನದಲ್ಲಿ ಡ್ರೈವಿಂಗ್ ಲೈಸೆನ್ಸ್, ಚಾಲನಾ ಅನುಜ್ಞಾಪತ್ರ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕೇಂದ್ರ ಮೋಟಾರ್ ವಾಹನ ಅಧಿನಿಯಮ 1988ರ ಸೆಕ್ಷನ್ 3 ಲೈಸೆನ್ಸ್ನ ಅವಶ್ಯಕತೆ ಬಗ್ಗೆ ಹೇಳುತ್ತೆ. ವಾಹನ ಸವಾರರು ಕಡ್ಡಾಯವಾಗಿ ಲೈಸೆನ್ಸನ್ನು ಇಟ್ಕೊಳ್ಬೇಕು, ಲೈಸೆನ್ಸ್ ಇಲ್ಲದೆ ವಾಹನವನ್ನು ಚಲಾವಣೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಇನ್ನು ಸೆಕ್ಷನ್ 4 ಏಜ್ ಲಿಮಿಟ್, ವಯಸ್ಸಿನ ಮಿತಿ ಏನು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು. 18 ವರ್ಷ ಮೀರಿದವರು ಮಾತ್ರ ಚಾಲನಾ ಲೈಸೆನ್ಸ್ ಪಡೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಹಿಂದೆ 16 ವರ್ಷದವರು ಕೂಡ ಪಡೀಲಿಕ್ಕೆ ಅವಕಾಶ ಇತ್ತು. ಬಿಲೋ 50 ccದು ಗಾಡಿ ತೊಗೊಂಡು ಅವ್ರ ತಂದೆ ತಾಯಿಗಳ ಪರ್ಮಿಷನ್ ತೊಗೊಂಡು 18 ತುಂಬುವವರೆಗೆ ಅವರು ವಿತೌಟ್ ಗೇರ್ ಲೈಸೆನ್ಸನ್ನು ತೊಗೊಳ್ಬೋದಾಗಿತ್ತು. ಆದರೆ ಈಗ ಯಾವುದು ಬಿಲೋ 50 cc ಗಾಡಿ ಬರ್ತಾ ಇಲ್ಲ. ಇನ್ನು ಸಾರಿಗೆ ವಾಹನ ಅಂದರೆ ಕಮರ್ಷಿಯಲ್ ವೆಹಿಕಲ್, ಯೆಲ್ಲೋ ಬೋರ್ಡ್ ವೆಹಿಕಲನ್ನು ಓಡಿಸೋದಕ್ಕೆ ಮಿನಿಮಮ್ 20 ವರ್ಷ ಆಗಿರಬೇಕು. ಕಾರ್ DL ತಗೊಂಡು ಕನಿಷ್ಠ 1 ವರ್ಷ ಆಗಿರಬೇಕು. 18 ವರ್ಷ ಮೀರಿದ ನಂತರವೇ DLಗೆ ತಾವು ಅಪ್ಲೈ ಮಾಡ್ಬೋದು. ಇನ್ನು ಸೆಕ್ಷನ್ 8 ಕಲಿಕಾ ಲೈಸೆನ್ಸ್ ನೀಡೋದ್ರ ಬಗ್ಗೆ ಹೇಳುತ್ತೆ. ಲರ್ನಿಂಗ್ ಲೈಸೆನ್ಸ್, ಆ ಲರ್ನಿಂಗ್ ಲೈಸೆನ್ಸ್ನ ಒಂದು ವ್ಯಾಲಿಡಿಟಿ 6 ತಿಂಗಳು, 6 ತಿಂಗಳ ಕಾಲ ಕೊಡ್ತಾರೆ. ಕಲಿಕಾ ಲೈಸೆನ್ಸ್ ಪಡೆದ 30 ದಿನಗಳ ನಂತರ ತಾವು ಡ್ರೈವಿಂಗ್ ಲೈಸೆನ್ಸ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಕಲಿಕಾ ಲೈಸೆನ್ಸ್ ಪಡೆದು 6 ತಿಂಗಳ ಒಳಗೆ ತಾವು ಲೈಸೆನ್ಸನ್ನು ಪಡ್ಕೊಳ್ಬೇಕಾಗತ್ತೆ. ಇಲ್ಲದೇ ಇದ್ದರೆ ಕಲಿಕಾ ಲೈಸೆನ್ಸ್ ಅಮಾನ್ಯ ಆಗುತ್ತೆ. ಯಾವುದೇ ರೀತಿ ನವೀಕರಣಕ್ಕೆ ಅವಕಾಶ ಇಲ್ಲ. ಹೊಸದಾಗಿ ಮತ್ತೊಮ್ಮೆ ಕಲಿಕಾ ಲೈಸೆನ್ಸನ್ನು ಮಾಡಿಸ್ಬೇಕಾಗತ್ತೆ. ಮುಂದುವರೆದ ಹಾಗೆ ಈ ಒಂದು ಸೆಕ್ಷನ್ 8ನಲ್ಲಿ ವ್ಯಕ್ತಿಯು ತಾನು ಸಾಮಾನ್ಯವಾಗಿ ವಾಸಿಸುವ ಸ್ಥಳ ಅಥವಾ ತನ್ನ ವ್ಯವಹಾರದ ಸ್ಥಳವನ್ನು ವಿಳಾಸದ ಪುರಾವೆಯಾಗಿ ಕೊಡಬೇಕು ಅಂತ ಹೇಳ್ತಾರೆ. ಅಂದರೆ ತಾನು ಸಾಮಾನ್ಯವಾಗಿ ವಾಸಿಸುವ ಸ್ಥಳ ಅಂದರೆ ತಾನು ಎಲ್ಲಿ ವಾಸ ಮಾಡ್ತಾನೋ ಅದರ ಒಂದು ಅಡ್ರೆಸ್ ಪ್ರೂಫನ್ನು ಕೊಟ್ಟು ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸ್, ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಹೋಗಿ DLನ್ನು ಪಡ್ಕೊಳ್ಳೋ ಅಂಥದ್ದು. ವ್ಯವಹರಿಸುವ ಸ್ಥಳ ಅಂದರೆ ಪ್ಲೇಸ್ ಆಫ್ ಬಿಸ್ನೆಸ್, ಯಾವುದಾದ್ರು ಕೆಲಸ ಕಾರ್ಯಗಳಿಗಾಗಿ ಬೇರೆ ಊರುಗಳಿಂದ ಬೇರೆ ರಾಜ್ಯದಿಂದ ಬಂದಿದ್ದ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ರುಜುವಾತುಗಳನ್ನು ಕೊಟ್ಟು ಕೂಡ ಲೈಸೆನ್ಸನ್ನು ಮಾಡಿಕೊಳ್ಬೋದು. ರಾಜ್ಯದ ಯಾವುದೇ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿಯೂ ಕೂಡ ಡ್ರೈವಿಂಗ್ ಲೈಸೆನ್ಸನ್ನು ಮಾಡಿಸ್ಬೋದು. ನಿಮಗೆ ಕೊಡ್ತಕ್ಕಂಥ ಡ್ರೈವಿಂಗ್ ಲೈಸೆನ್ಸಲ್ಲಿ Indian Union Motor Driving Licence ಅಂತಲೇ ಇರುತ್ತೆ, ಇಡೀ ದೇಶದಾದ್ಯಂತ ಮಾನ್ಯವಾಗಿರುತ್ತೆ. ಆ ಒಂದು ಡ್ರೈವಿಂಗ್ ಲೈಸೆನ್ಸ್ನ ಒಳ ಪುಟಗಳಲ್ಲಿ ವ್ಯಕ್ತಿಯ ಹೆಸರು, ಅವನ ಸಂಪೂರ್ಣ ವಿಳಾಸ, ಅವನ ಜನ್ಮ ದಿನಾಂಕ, ಅವನ ಒಂದು ಸಹಿ, ಅವನ ಒಂದು ಫೋಟೋ, ಅವನ ಒಂದು ಬ್ಲಡ್ ಗ್ರೂಪ್ ಇಷ್ಟು ಇರುತ್ತೆ. CMV Act section 9 ಪ್ರಕಾರ ಅಡಿಷನ್ ಆಫ್ DL ಅನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾವುದೇ ಒಂದು ಹೆಚ್ಚುವರಿ DL ಅನ್ನು ನಾವು ಮಾಡ್ಕೊಳ್ಬೋದು. ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ ನಿಮ್ಮ ಅಡ್ರೆಸ್ ಪ್ರೂಫ್ ಕೂಡ ಆಗುತ್ತೆ, ನಿಮ್ಮ ಏಜ್ ಪ್ರೂಫ್ ಕೂಡ ಆಗುತ್ತೆ, ಹಾಗೆ ನಿಮ್ಮ ಸಿಗ್ನೇಚರ್ ಪ್ರೂಫ್ ಕೂಡ ಆಗುತ್ತೆ, ಹಾಗೆ ನಿಮ್ಮ ಮುಖಚಕರೆ ಯಾವ ರೀತಿ ಇದೆ ಅನ್ನೋದು ಕೂಡ ಅದರಿಂದ ಗೊತ್ತಾಗುತ್ತೆ. Central Motor Vehicle Act 1988 section 11ರ ಪ್ರಕಾರ AEDL ಅಂತಾರೆ, Additional endorsement of driving licence ಅಂತ ಹೇಳ್ತಾರೆ. ಇದನ್ನು ನೀವು ಹೆಚ್ಚುವರಿಯಾಗಿ ಬೇರೆ ಬೇರೆ ವರ್ಗದ ವಾಹನಗಳ ಒಂದು ಚಾಲನೆಗೆ ಪರವಾನಗಿಯನ್ನು ಅದರಲ್ಲಿ ಸೇರಿಸ್ಕೊಳ್ಬೋದು. ಈಗ ಈ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಹೀಗೆ ಪಡ್ಕೊಳ್ತಾರೆ. ಆದರೆ ಒಂದು ಕಮರ್ಷಿಯಲ್ ವೆಹಿಕಲ್ ಓಡಿಸುವಂಥ DL ಅನ್ನು ತಗೋಬೇಕಾಗಿದೆ, ಅಥವಾ ಕಾರ್ ಓಡಿಸುವಂಥ DL ಅನ್ನು ತಗೋಬೇಕಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಸೆಕ್ಷನ್ 12 ಪ್ರಕಾರ ಡ್ರೈವಿಂಗ್ ಸ್ಕೂಲ್ಸ್ಗಳನ್ನು ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಆ ಡ್ರೈವಿಂಗ್ ಸ್ಕೂಲ್ಗಳಿಗೆ ಪ್ರಾದೇಶಿಕ ಸಾರಿಗೆ ಕಚೇರಿಗಳು ಲೈಸೆನ್ಸನ್ನು ಕೊಟ್ಟಿರುತ್ತೆ. ಅವ್ರ ಮುಖಾಂತರ ಬಂದು ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಈಗ ಪರ ರಾಜ್ಯದವರು, ಹೊರ ರಾಜ್ಯದವರು ಇಲ್ಲಿ ಅವರು ಕೆಲಸ ಕಾರ್ಯಗಳಿಗಾಗಿ ಬಂದಿರ್ತಾರೆ. ಆಗ ಅವರು ಡ್ರೈವಿಂಗ್ ಶಾಲೆಯ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಡ್ರೈವಿಂಗ್ ಶಾಲೆಗಳು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತವೆ, ಡ್ರೈವಿಂಗ್ ಶಾಲೆಯಲ್ಲಿ ನಾವು ಏನೆಲ್ಲ ಸೌಲಭ್ಯಗಳನ್ನು ನೋಡ್ಬೋದು, ಏನನ್ನು ಕಲ್ತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರತ್ಯೇಕವಾದ ಅಧಿವೇಶನದಲ್ಲಿ ನಾನು ನಿಮಗೆ ಹೇಳ್ತೇನೆ. ಅದರಲ್ಲಿ ಆ ಡ್ರೈವಿಂಗ್ ಸ್ಕೂಲ್ಸ್ಗಳ ಬಗ್ಗೆನೇ ಹೇಳ್ತೀವಿ. ಈ ರೀತಿ ಡ್ರೈವಿಂಗ್ ಲೈಸೆನ್ಸನ್ನು ಒಂದು ನೀವು ನೇರವಾಗಿ ಹಾಕ್ಬೋದು, ಇನ್ನೊಂದು ಡ್ರೈವಿಂಗ್ ಸ್ಕೂಲ್ಗಳ ಮುಖಾಂತರ ಕೂಡ ಹಾಕ್ಬೋದು. ಈ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ತಗೊಂಡ ಮೇಲೆ up to the age of 40, up to the age of 40 ವ್ಯಾಲಿಡಿಟಿಯನ್ನು ಕೊಡ್ತಾರೆ. ಹಾಗಂದರೆ 18 ವಯಸ್ಸಿನಲ್ಲಿ DL ಅನ್ನು ಪಡೆದಾಗ ಅವನಿಗೆ ಸಬ್ಜೆಕ್ಟ್ ಟು ಮ್ಯಾಕ್ಸಿಮಮ್ 20 ಇಯರ್ಸ್ ಕೊಡ್ತಾರೆ. ಅಂದರೆ ಅವನ 38ನೇ ವಯಸ್ಸಿನವರೆಗೆ ಸಿಗುತ್ತೆ. ಸಪೋಸ್ ಈಗ ಅವನ ವಯಸ್ಸು 25 ಅಂತ ಇಟ್ಕೊಳ್ಳೋಣ. 25ಕ್ಕೆ ಬಂದು ಅವನು DLಗೆ ಅಪ್ಲೈ ಮಾಡಿದಾಗ ಅಲ್ಲಿ up to the age of 40 ಕೊಡ್ತಾರಷ್ಟೇ. Subject to maximum 20 years ಇಲ್ಲ up to the age of 40. 40 ವರ್ಷದ ನಂತರ ನೀವು ಪ್ರತಿ 5 ವರ್ಷಕ್ಕೊಮ್ಮೆ DL ಅನ್ನು ರಿನ್ಯೂ ಮಾಡ್ತಾ ಹೋಗಬೇಕಾಗತ್ತೆ. ಈ ಒಂದು DL ಅನ್ನು ತಗೊಂಡ್ಮೇಲೆ ನೀವು ಮೋಟರ್ ಸೈಕಲ್, ಕಾರು, ಕೆಲವೊಂದು ವರ್ಗಗಳದ್ದು ಒಟ್ಟಿಗೇನೂ ತೊಗೋಬೋದು DLನ. ಆಲ್ರೆಡಿ ಮೋಟರ್ ಸೈಕಲ್ಗೆ ನಾನು DL ತೊಗೊಂಡ್ಬಿಟ್ಟಿದ್ದೀನಿ, ಈಗ ಕಾರ್ದು ಅದಕ್ಕೆ ಸೇರಿಸ್ಕೊಳ್ಬೇಕು ಅಂದರೆ ನಿಯಮಗಳಲ್ಲಿ ಅವಕಾಶ ಇದೆ.
ಇನ್ನು ಸೆಕ್ಷನ್ 18 ರಿನ್ಯೂವಲ್ ಆಫ್ DL ಬಗ್ಗೆ ಹೇಳುತ್ತೆ. ನಿಮ್ಮ ಏಜು 40 ದಾಟದ ನಂತರ ಪ್ರತಿ ವರ್ಷ, ಪ್ರತಿ 5-5 ವರ್ಷಕ್ಕೆ ಒಮ್ಮೆ ನೀವು DLನ್ನು ನವೀಕರಿಸ್ಕೊಂಡು ಹೋಗಬೇಕಾಗತ್ತೆ. ಆದರೆ ನೀವು ಕಮರ್ಷಿಯಲ್ DL ಇಟ್ಕೊಂಡಿದ್ರೆ ಅದು 3-3 ವರ್ಷಕ್ಕೆ ಒಮ್ಮೊಮ್ಮೆ ಅದನ್ನು ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಒಂದು ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ಭಾರೀ ಪ್ರಮಾಣದ ದೊಡ್ಡ ದೊಡ್ಡ ವಾಹನಗಳು, ಲಾರಿ, ಟ್ರಕ್ಕು ಇಂಥದನ್ನೆಲ್ಲ ಓಡಿಸುವಾಗ ನಿಷೇಧಿತ ವಸ್ತುಗಳು ಮತ್ತು ಸ್ಫೋಟಕ ವಸ್ತುಗಳನ್ನು ಸಾಗಿಸ್ಬೇಕಾದ್ರೆ, ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ಸಾಗಿಸ್ಬೇಕಾದ್ರೆ ಅದಕ್ಕೆ ಪ್ರತ್ಯೇಕವಾದ ಪ್ರಾಧಿಕಾರ ಇರುತ್ತೆ. ಅಲ್ಲಿ ಒಂದು ಪುನಶ್ಚೇತನ ಶಿಬಿರದಲ್ಲಿ ಭಾಗವಹಿಸಿ 3 ದಿವಸದ ಟ್ರೈನಿಂಗ್ನಲ್ಲಿ ಭಾಗವಹಿಸಿ ಅಲ್ಲಿಂದ ಸರ್ಟಿಫಿಕೇಟನ್ನು ತಂದು ಆ ಒಂದು DLನ್ನು ಪಡ್ಕೊಳ್ಬೋದು. ಆದರೆ ಅದರ ವ್ಯಾಲಿಡಿಟಿ ಮಾತ್ರ ಒಂದೇ ವರ್ಷ. Central Motor Vehicle Act 1988 section 3ರಿಂದ 28ರವರೆಗೆ ಈ ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಸಂಪೂರ್ಣ ವಿವರಗಳು ನಿಮಗೆ ಸಿಗುತ್ತೆ. ಅದರಲ್ಲಿ ಭಾಳ ಮುಖ್ಯವಾಗಿರೋದು disqualification on DL, suspension of DL. ಯಾಕೆ DL suspend ಆಗುತ್ತೆ ಅನ್ನೋದ್ರ ಬಗ್ಗೆ ಪ್ರತ್ಯೇಕ ಅಧಿವೇಶನದಲ್ಲೇ ಹೇಳಬೇಕಾಗತ್ತೆ. ಯಾಕೆಂದರೆ ಅದು ಯಾವ ಕಾರಣಗಳಿಗಾಗಿ ಅಮಾನತು ಮಾಡ್ತಾರೆ, ಯಾವ ಕಾರಣಕ್ಕಾಗಿ ರದ್ದಾಗುತ್ತೆ, ಅದನ್ನು ಮಾಡ್ತಕ್ಕಂಥ ಪ್ರಾಧಿಕಾರ ಯಾವುದು, ನ್ಯಾಯಾಲಯದಲ್ಲಿ ಇದರ ಪಾತ್ರ ಏನು ಅನ್ನೋದ್ರ ಬಗ್ಗೆ ನಾವು ಮುಂದಿನ ಸೆಪ್ರೇಟ್ ಅಧಿವೇಶನದಲ್ಲಿ ನಾವು ತಿಳ್ಕೊಳ್ಳೋಣ. ಈ ರೀತಿಯಾಗಿ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ನೀವು ಪಡ್ಕೊಳ್ಬೇಕಾದ್ರೆ ಮೊದಲಿಗೆ ನಿಮಗೆ 18 ವರ್ಷ ಆಗಿರಬೇಕು, ಪ್ರಾಪರ್ ಅಡ್ರೆಸ್ ಪ್ರೂಫ್ ಇರಬೇಕು ಮತ್ತು ಅದು ಡ್ರೈವಿಂಗ್ ಶಾಲೆಗಳ ಕಡೆಯಿಂದ ಕೂಡ ಬಂದು ನೀವು ಡ್ರೈವಿಂಗ್ ಲೈಸೆನ್ಸನ್ನು ಮಾಡಿಸ್ಕೊಳ್ಬೋದು. ಕಮರ್ಷಿಯಲ್ ವೆಹಿಕಲ್ಗಳನ್ನು ಓಡಿಸ್ಲಿಕ್ಕೆ ಕನಿಷ್ಠ 20 ವರ್ಷ ಆಗಿರಬೇಕು, ಕಾರ್ DL ತೊಗೊಂಡು 1 ವರ್ಷ ಆಗಿರಬೇಕು. ಆದ ನಂತರ ನೀವು ವಾಣಿಜ್ಯ ವಾಹನಗಳನ್ನು ಓಡಿಸ್ಲಿಕ್ಕೆ ಪರವಾನಗಿಯನ್ನು ಪಡಿಬಹುದು. ಆದರೆ ಈ ಒಂದು driving licence non transferable, transfer ಮಾಡೋದಕ್ಕೆ ಆಗಲ್ಲ. ಅದನ್ನು ಬೇರೆ ಯಾರಿಗೂ ಕೊಟ್ಟು ನೀನು ಓಡಿಸ್ಕೊಂಡು ಬಾ ಅಂತ ಕೊಡಲಿಕ್ಕೆ ಬರೋದಿಲ್ಲ. ಒಂದು DL ಮೇಲೆ, ಒಂದು ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಕಾನೂನಾತ್ಮಕವಾದ ಯಾವುದೇ ಕ್ರಮಗಳು ಆಗಿದ್ದಲ್ಲಿ, ಯಾವುದಾದ್ರೂ ಪೊಲೀಸು ಪ್ರಕರಣಗಳಾಗಿದ್ದರೆ, ಯಾವುದಾದ್ರು ಒಂದು ಸಸ್ಪೆನ್ಷನ್ ಆಗಿದ್ದರೆ ಆ DL ಮೇಲೆ, ಆ ವಿಷಯವನ್ನು ಮುಚ್ಚಿಟ್ಟು ಇನ್ನೊಂದು ಹೊಸ DL ಮಾಡಿಸ್ಲಿಕ್ಕೆ ನಿಯಮಗಳಲ್ಲಿ ಅವಕಾಶ ಇಲ್ಲ. ಅದು ಪನಿಷಬಲ್ ಅಫೆನ್ಸ್ ಆಗಿದ್ದು 6 ತಿಂಗಳುಗಳ ಸೆರೆವಾಸ, 10,000 ರೂಪಾಯಿ ದಂಡ ಅದಕ್ಕೆ ವಿಧಿಸ್ತಾರೆ. ಮತ್ತು ಡಿಸೊಬಿಡಿಯನ್ಸ್ಗೆ 2,000 ರೂಪಾಯಿ ದಂಡ ಇರುತ್ತೆ. ರಸ್ತೆಯಲ್ಲಿ ತನಿಖಾ ಪ್ರಾಧಿಕಾರದವರು ಕೈಯನ್ನು ಒಡ್ಡಿದಾಗ ನಾವು ನಿಲ್ಲಿಸಬೇಕು. ಆ ಯಾವುದು ರಸ್ತೆಯಲ್ಲಿರ್ತಕ್ಕಂಥ ತನಿಖಾ ಪ್ರಾಧಿಕಾರಗಳಿರೋದು ನಮ್ಮ ಒಳಿತಿಗಾಗಿ, ನಮ್ಮ ಒಂದು ಸುರಕ್ಷತೆಯನ್ನು ಅವರು ಕಾಪಾಡುವ ಸಲುವಾಗಿ ಅಲ್ಲಿ ನಿಂತಿರ್ತಾರೆ. ಆದ್ದರಿಂದ ಬಿಟ್ಟು ನಾವು ಅವರನ್ನು ತಪ್ಪಾಗಿ ಭಾವಿಸಿ ಹೆದರ್ಕೊಂಡು ಅವರಿಂದ ಪಲಾಯನ ಮಾಡೋದು, ತಪ್ಪಿಸ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡೋದು, ಅವುಗಳನ್ನು ಮಾಡಬಾರ್ದು. ಯಾವಾಗಲೂ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸನ್ನು, ವ್ಯಾಲಿಡ್ ಡಾಕ್ಯುಮೆಂಟ್ಗಳನ್ನು ನಮ್ಮ ಜೊತೆ ಇಟ್ಕೊಂಡಿರಬೇಕು.
Central Motor Vehicle Rules 1989 ಈ ಒಂದು ಪುಸ್ತಕವನ್ನು ಅಥವಾ ನೆಟ್ನಲ್ಲಿ ಸರ್ಚ್ ಮಾಡಿದ್ರೂ ಕೂಡ ಬರುತ್ತೆ. ಡ್ರೈವಿಂಗ್ ಲೈಸೆನ್ಸ್ ರಿಲೇಟೆಡ್ ಚಾಪ್ಟರ್ ಇರುತ್ತೆ. ಆ ಚಾಪ್ಟರ್ಗೆ ಹೋಗ್ಬಿಟ್ಟು ನೀವು ಅದು ರೂಲ್ಸ್ ಬುಕ್ಕಲ್ಲಿ ನೀವು ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಳಿಕ್ಕೆ ಪರೀಕ್ಷೆಗೆ ಹೋದಾಗ ಆ ಪರೀಕ್ಷೆ ಯಾವ ರೀತಿ ಎದುರಿಸಬೇಕು, ಆ ಪರೀಕ್ಷೆಯಲ್ಲಿ ಯಾವೆಲ್ಲ ಅಂಶಗಳನ್ನು ನಾವು ಗಮನಿಸಬೇಕು, ವಾಹನ ಚಾಲನೆಯಲ್ಲಿ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಕೊಟ್ಟಿರ್ತಾರೆ. ಆದ್ದರಿಂದ ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ ಅದನ್ನು ತಾವು ಒಮ್ಮೆ ಓದಿ ಅಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ಗೆ ಹೋದರೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಈ ಒಂದು ಅಧಿವೇಶನದಲ್ಲಿ ನಾನು ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಹಂಚಿಕೊಂಡಂಥ ವಿಚಾರಗಳು ತಮಗೆ ತೃಪ್ತಿಕರವಾಗಿದ್ದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಯಾವುದೇ ರೀತಿ ಸಂದೇಹಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಾವು ಪ್ರಶ್ನೆಗಳನ್ನು ಕೇಳ್ಬೋದು. ಅದಕ್ಕೆ ಸೂಕ್ತವಾದಂಥ ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಅಧಿವೇಶನವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ. Thank you.